ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಆ, ಇವತ್ತು ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರು ಒಂದು ಸ್ಟೇಟ್ಮೆಂಟ್ ಆ್ಯಂಡ್ ಮಾಧ್ಯಮಗಳನ್ನೆಲ್ಲ ಕರೆಸಿ ಒಂದು ಆ, ಸುದ್ದಿಗೋಷ್ಠಿಯನ್ನು ಮಾಡಿದ್ದಾರೆ. ಸೊ ಅದರಲ್ಲಿ ಪ್ರಮುಖವಾದಂಥ ಒಂದು ವಿಷಯವನ್ನು ತಿಳಿಸಿದ್ದಾರೆ. ನಾಳೆ ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಹೋರಾಟವನ್ನ ರಾಜ್ಯದ ಎಲ್ಲ ಒಂದು ಆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಿರುವಂಥ ಆಸ್ಪಿರೆಂಟ್ಸ್ಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಸೊ ಇವತ್ತು ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ಆ, ಬರುವ ಮಾರ್ಚ್ ತಿಂಗಳಲ್ಲಿ ಶಿಕ್ಷಕರ ನೇಮಕಾತಿಯನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಕಾರಣ, ಆ, ಈಗ ನಿಮ್ಗೆ ಗೊತ್ತಿದೆ, ಏನೇನು ಈ ತಿಂಗಳಲ್ಲಿ ಬಜೆಟ್ ಅನ್ನು ಮಂಡಿಸ್ತಾರೆ. ಸೊ ಬಜೆಟ್ಗಿಂತ ಮುಂಚೆ ಒಂದು ಸಭೆಯನ್ನ ಏರ್ಪಡಿಸಲಾಗಿರುತ್ತೆ ಸಿ ಎಂ ನೇತೃತ್ವದಲ್ಲಿ. ಸೊ ಆ ಸಭೆಯಲ್ಲಿ ಈ ಬಗ್ಗೆ ಡಿಸ್ಕಷನ್ ಆಗಿದೆ. ಅಂಡ್ ಕೋರ್ಟ್ ಅಲ್ಲಿ ಈಗೇನು ಬರುತ್ತೆ ಆದೇಶ, ಹನ್ನೆರಡನೇ ತಾರೀಕಿಗೆ ಕೇಸ್ ಇದೆ. ಸೊ ಅವತ್ತು ಏನಾಗುತ್ತೆ ಅನ್ನೋದನ್ನ ನಾವು ಕಾಯ್ತಾ ಇದ್ದೀವಿ. ಇವನ್ ಈಗ ಸಿಕ್ಸ್ ಪರ್ಸೆಂಟ್ ನಾವು ಹೋಲ್ಡ್ ಮಾಡಿ ಫಿಫ್ಟಿ ಮೇಲೆ recruitment fifty percent reservation use ಮಾಡ್ಕೊಂಡು ರೆಕ್ರೂಟ್ಮೆಂಟ್ ಮಾಡ್ತೀವಿ. ಸೊ ಅದೇ ನಾವು ಈ ಹಿಂದೆ ಕೂಡ ಕೋರ್ಟಲ್ಲಿ ಕೇಳ್ಕೊಂಡಿದ್ದು. ಹಾಗಾಗಿ ಈ ಸರ್ಕಾರ ಕೂಡ ಈಗ ನೇಮಕಾತಿಗಳನ್ನ ಶುರು ಮಾಡುವಂತ ಉತ್ಸುಕತೆಯಲ್ಲಿ ಇದೆ ಅಂತೇಳಿ ಸಚಿವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಟ್ ಸಚಿವರ ಮಾತನ್ನ ನಂಬಬಹುದಾ ಅಂತ ಕೇಳಿದ್ರೆ ಅದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಯಾಕೆ ಅಂತಂದ್ರೆ ಈ ಹಿಂದೆ ಗೃಹ ಸಚಿವರು ಕೂಡ ಹಿಂಗೆ ಹೇಳಿದ್ರು, ಎರಡು ಮೂರು ದಿನಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ನೇಮಕಾತಿ ಶುರುವಾಗುತ್ತೆ ಅಂತ. ಬಟ್ ಅದು ಎರಡು ಮೂರು ದಿನ ಅಲ್ಲ, ಎರಡು ಮೂರು ತಿಂಗಳು ಕಳೆದೋಗ್ಬಿಟ್ಟಿದೆ. ಸೊ ಹಂಗಾಗಿ ಸಚಿವರ ಮತ್ತು ಯಾವುದೇ ಒಂದು ಈಗ ರಾಜಕೀಯ ಪಕ್ಷದ ನಾಯಕರು ಹೇಳಿದ್ರು ಕೂಡ ಅದನ್ನು ನಂಬುವಂತ ಸ್ಥಿತಿಯಲ್ಲಿ ನಮ್ಮ ರಾಜ್ಯದ ಯಾವುದೇ ಒಂದು ಸ್ಪರ್ಧಾಕಾಂಕ್ಷಿಗಳು ಕೂಡ ಇಲ್ಲ. ಯಾಕೆ ಅಂತಂದ್ರೆ ಏನೋ ಇವರು ಫಸ್ಟ್ ಬಾರಿ, ಇದೇ ಮೊದಲ ಬಾರಿ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರೆ ನಂಬಬಹುದಿತ್ತೇನೋ. ಇವರು ವಾರಕ್ಕೊಂದೊಂದು ಈ ರೀತಿ ಪತ್ರಿಕೆಗಳಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂಡ್ ಸ್ವತಃ ಅವರ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ, ಎಷ್ಟು ಭರ್ತಿ ಮಾಡಬೇಕಿದೆ, ಎಷ್ಟು ಖಾಲಿ ಇದೆ ಅನ್ನೋ ಮಾಹಿತಿಯು ಸಚಿವರಿಗೆ ಸ್ಪಷ್ಟವಾಗಿ ಇಲ್ಲ. ಸೊ ಇಲ್ಲಿ ಮೇಲ್ನೋಟಕ್ಕೆ ನಾಳೆಯ ಹೋರಾಟ ಇರೋದ್ರಿಂದ ಇವತ್ತೇನಾದ್ರೂ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ರಾ ಅಥವಾ ನಿಜಕ್ಕೂ ಸಿ ಎಂ ನೇತೃತ್ವದ ಸಭೆಯಲ್ಲಿ ಇದು ಈ ರೀತಿ ಚರ್ಚೆ ಆಗಿ ಆ, ಮಾಡಬೇಕು ಅಂತ ನಿರ್ಧಾರದಲ್ಲಿ ಇದ್ದಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಅಧಿಕೃತವಾಗಿ ಸ್ಪಷ್ಟನೆ ಸಿಗುತ್ತೆ, ಕಾದು ನೋಡೋಣ. ಮಾರ್ಚ್ ತಿಂಗಳೇನು ದೂರ ಇಲ್ಲ, ನೆಕ್ಸ್ಟ್ ಮಂತ್ ಅಲ್ಲಿ ಇದೆ. ಈಗ ಆಲ್ರೆಡಿ ಈ ತಿಂಗಳಲ್ಲಿ ಹತ್ತು ದಿನಗಳು ಕಳೆದಿದೆ, ಒಂದು ಇಪ್ಪತ್ತು ದಿನಗಳಲ್ಲೇ ಗೊತ್ತಾಗುತ್ತೆ ಇವರು ಬಂಡವಾಳ ಮತ್ತೆ. ಅಂಡ್ ಶಿಕ್ಷಕರ ಹುದ್ದೆಯ ಆಕಾಂಕ್ಷಿಗಳು ಯಾರೆಲ್ಲ ರಾಜ್ಯದಲ್ಲಿ ಇದ್ದೀರಾ, ಓದ್ತಾ ಇದ್ದೀರಾ, ಸೊ ನೋಡಿ ಹೆಂಗಿದೆ ಈಗ ಸಿಚುವೇಶನ್ ಅಂತಂದ್ರೆ, ಒಳ ಮೀಸಲಾತಿ, fifty six percent reservation case, ಈ ಎರಡೂ ಅಡ್ಡಿಗಳು. ಮೊದಲನೇದಾಗಿ ಈಗ ಒಳ ಮೀಸಲಾತಿ ಏನೋ ಇವರು ಅಲ್ಲಿ ರಾಜ್ಯಪಾಲರು ಸಹಿ ಹಾಕದೆ ವಾಪಸ್ ಕಳಿಸಿದ್ದಾರೆ, ಅದು ಓಕೆ. ಈಗ ಅದನ್ನ ಮತ್ತೊಮ್ಮೆ ಈಗ ಕಳಿಸಿದ್ದಾರೆ ಇನ್ನೊಂದ್ಸಲ, ಸೊ ಅದು ನಡೀತಾ ಇದೆ. ಈವನ್ ಫಿಫ್ಟಿ ಸಿಕ್ಸ್ ಈಗ ಕೋರ್ಟ್ ಅಲ್ಲಿ ಇದೆ, ಅದು ಕೂಡ ಅಷ್ಟೇ. ಬಟ್ ಸರ್ಕಾರಕ್ಕೆ ಮಾಡಲೇಬೇಕು ನಾವು ನೇಮಕಾತಿ ಅನ್ನುವಂಥದ್ದು ಒಂದು ಆ, ಇಚ್ಛಾಶಕ್ತಿ ಇದ್ದಿದ್ರೆ ಇವೆಲ್ಲ ಏನು ಮ್ಯಾಟ್ರ್ ಆಗಲ್ಲ. ಅವ್ರು ಆರಾಮಾಗಿ ಅದನ್ನ ಆ, ಪರಿಹಾರ ಕಂಡುಕೊಂಡು ಮಾಡ್ಬೋದು. ಎಂತೆಂಥ ಚುನಾವಣೆಗಳಲ್ಲಿ ಹೆಂಗೆಂಗೆಲ್ಲ ಗೆಲ್ಲಿಸ್ತಾರೆ ಕ್ಯಾಂಡಿಡೇಟ್ಗಳನ್ನ, ತಂತ್ರಗಾರಿಕೆ ಎಲ್ಲ ಮಾಡಿ ಎಲ್ಲೆಲ್ಲಿಂದನೂ ಕಾನೂನು ತಜ್ಞರನ್ನ ಕರೆಸ್ಕೊಳ್ತಾರೆ. ತಮ್ಮ ಸರ್ಕಾರದ ಮೇಲೆ ಏನಾದರೂ ಆಪಾದನೆಗಳು, ಕೇಸ್ಗಳು ಬಂದಾಗ ಇನ್ನು ಇಂಥವೆಲ್ಲ ಮಾಡೋಕ್ಕಾಗಲ್ವ, ಆರಾಮಾಗಿ ಮಾಡ್ಬೋದು. ಬಟ್ ಕೆಲವೊಂದಿಷ್ಟು ಕಾರಣಗಳಿದೆ, ಅದು ರಾಜ್ಯದ ಎಲ್ಲ ಇಡೀ ಸಮಸ್ತ ಜನತೆಗೆ ಗೊತ್ತಿರುವಂಥದ್ದು. ಸೊ ಅದಕ್ಕೆ ಸದ್ಯಕ್ಕೆ ಶಿಕ್ಷಕರ ನೇಮಕಾತಿ ಕುರಿತಾಗಿ ಈ ರೀತಿ ಒಂದು ಸ್ಟೇಟ್ಮೆಂಟ್ ಇವತ್ತು ಮಾಧ್ಯಮದಲ್ಲಿ ನಾನು ಗಮನಿಸಿದೆ. ಸೊ ಅದಾದ್ಮೇಲೆ ನೋಡೋಣ, ಈ ವಿಷಯದ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚ್ಕೊಳ್ಳೋಣ ಅಂತೇಳಿ ತಿಳಿಸ್ದೆ. ಬಟ್ ಯಾರು ಕೂಡ ಹೋರಾಟಕ್ಕೆ ಬರೆಯೋದನ್ನ ಬರೋದನ್ನ ಮರಿಬೇಡಿ. ಹೋರಾಟಕ್ಕೆ ಬನ್ನಿ. ಆ ಕಡೆ ಅವರು ಮಾಡೋ ಹಾಗಿದ್ರೆ ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ಬಟ್ ಮಾಡಿಲ್ಲ ಅಂದ್ರೆ ತುಂಬಾ ಕೆಟ್ಟ ಪರಿಣಾಮವನ್ನು ಸರ್ಕಾರ ಯುವ ಜನತೆಯಿಂದ ಎದುರಿಸಬೇಕಾಗತ್ತೆ. ಅಂಡ್ ಒಟ್ಟಾರೆಯಾಗಿ ಶಿಕ್ಷಕರ ನೇಮಕಾತಿಯ ಬಗ್ಗೆ ಸಚಿವರು ಹೇಳಿದಂಥ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಕಮೆಂಟ್ ತುಂಬಾ ಇಂಪಾರ್ಟೆಂಟ್, ನಿಮ್ಮ ಅಭಿಪ್ರಾಯಗಳಿಗೂ ಕೂಡ ತುಂಬಾ ವ್ಯಾಲ್ಯೂ ಇದೆ ಅಂತ ಹೇಳ್ತಾ ಧನ್ಯವಾದಗಳು.